ಇವತ್ತಿಂದ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಇದುವರೆಗೂ ಚಾನಲ್ ಹೆಸರು ಕೂಡ ಗೊತ್ತಿರಲಿಲ್ಲ. ಈಗ ಚಾನಲ್ ಹೆಸರನ್ನ ಪಬ್ಲಿಷ್ ಮಾಡಿದ್ದೀವಿ ಮತ್ತು ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. Facebook, ಯೂಟ್ಯೂಬ್ ಮತ್ತು ವೆಬ್ಸೈಟ್ ಲಾಂಚ್ ಆಗಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಟೀಮ್ ರೆಡಿ ಇದೆ. ನೀವು ಹೇಳಿದಂತೆ ಇಡೀ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಒಂದು ಟೀಮ್ ಟೀಮ್ ಇರುತ್ತೆ, ಇನ್ಕ್ಲೂಡಿಂಗ್ ಒಬ್ಬ ರಿಪೋರ್ಟ್ರು ಮತ್ತು ಕ್ಯಾಮರಾಮನ್ ಇರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಇಂಟರ್ವ್ಯೂಸ್ ಆಗ್ತಾ ಇದೆ. ಮಲ್ಲೇಶ್ವರಮಲ್ಲಿ ನಮ್ಮ ಚಾನಲ್ನ ಆಫೀಸ್ ಇದೆ, ಹದಿಮೂರನೇ ಕ್ರಾಸಲ್ಲಿ. ಇಡೀ ಎರಡು ಫ್ಲೋರಲ್ಲಿ ಆಫೀಸ್ ರೆಡಿ ಆಗ್ತಾ ಇದೆ. ಸ್ಟುಡಿಯೋ ಮತ್ತು ಏನು ನಮ್ಮ ಡೆಸ್ಕ್ ಆಗಿರ್ಬೋದು, ಪೂರ್ತಿ ಸೆಟಪ್ ರೆಡಿ ಆಗ್ತಾ ಇದೆ. ನಮ್ಮ ನಿರೀಕ್ಷೆ ಏನಪ್ಪ ಅಂದರೆ, ನಮ್ಮ ಎಲ್ಲವೂ ಅಂದ್ಕೊಂಡಂತೆ ಆದರೆ ಇದೇ ಜೂನ್ ನಾಲ್ಕನೇ ತಾರೀಕೇನು ರಿಸಲ್ಟ್ ಇದೆ, ಲೋಕಸಭಾ ಚುನಾವಣೆ ರಿಸಲ್ಟು, ಅದಕ್ಕೂ ಮುಂಚೆನೆ ನಾವು ಆನ್ ಏರ್ಗೆ, ಸ್ಯಾಟಲೈಟ್ನಲ್ಲಿ ನಾವು ಆನ್ ಏರ್ಗೆ ಬರೋದಕ್ಕೆ ರೆಡಿಯಾಗಿದ್ದೀವಿ. ಈಗಾಗಲೇ ಟೀಮ್ ಇದೆ, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ನ ಹೆಡ್ಸ್ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇಡೀ ಎಲ್ಲ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಟೀಮ್ನ ರೆಡಿ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನದಲ್ಲಿ ಎಲ್ಲ ರಾಜ್ಯಾದ್ಯಂತ ಜಿಲ್ಲಾವಾರು ಪತ್ರಕರ್ತರು ನಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇವತ್ತಿಂದ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಇದುವರೆಗೂ ಚಾನಲ್ ಹೆಸರು ಕೂಡ ಗೊತ್ತಿರಲಿಲ್ಲ. ಈಗ ಚಾನಲ್ ಹೆಸರನ್ನ ಪಬ್ಲಿಷ್ ಮಾಡಿದ್ದೀವಿ ಮತ್ತು ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. Facebook, ಯೂಟ್ಯೂಬ್ ಮತ್ತು ವೆಬ್ಸೈಟ್ ಲಾಂಚ್ ಆಗಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಒಂದು ಟೀಮ್ ರೆಡಿ ಇದೆ. ನೀವು ಹೇಳಿದಂತೆ ಇಡೀ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಒಂದು ಟೀಮ್ ಟೀಮ್ ಇರುತ್ತೆ, ಇನ್ಕ್ಲೂಡಿಂಗ್ ಒಬ್ಬ ರಿಪೋರ್ಟ್ರು ಮತ್ತು ಕ್ಯಾಮರಾಮನ್ ಇರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಇಂಟರ್ವ್ಯೂಸ್ ಆಗ್ತಾ ಇದೆ. ಮಲ್ಲೇಶ್ವರಮಲ್ಲಿ ನಮ್ಮ ಚಾನಲ್ನ ಆಫೀಸ್ ಇದೆ, ಹದಿಮೂರನೇ ಕ್ರಾಸಲ್ಲಿ. ಇಡೀ ಎರಡು ಫ್ಲೋರಲ್ಲಿ ಆಫೀಸ್ ರೆಡಿ ಆಗ್ತಾ ಇದೆ. ಸ್ಟುಡಿಯೋ ಮತ್ತು ಏನು ನಮ್ಮ ಡೆಸ್ಕ್ ಆಗಿರ್ಬೋದು, ಪೂರ್ತಿ ಸೆಟಪ್ ರೆಡಿ ಆಗ್ತಾ ಇದೆ. ನಮ್ಮ ನಿರೀಕ್ಷೆ ಏನಪ್ಪ ಅಂದರೆ, ನಮ್ಮ ಎಲ್ಲವೂ ಅಂದ್ಕೊಂಡಂತೆ ಆದರೆ ಇದೇ ಜೂನ್ ನಾಲ್ಕನೇ ತಾರೀಕೇನು ರಿಸಲ್ಟ್ ಇದೆ, ಲೋಕಸಭಾ ಚುನಾವಣೆ ರಿಸಲ್ಟು, ಅದಕ್ಕೂ ಮುಂಚೆನೆ ನಾವು ಆನ್ ಏರ್ಗೆ, ಸ್ಯಾಟಲೈಟ್ನಲ್ಲಿ ನಾವು ಆನ್ ಏರ್ಗೆ ಬರೋದಕ್ಕೆ ರೆಡಿಯಾಗಿದ್ದೀವಿ. ಈಗಾಗಲೇ ಟೀಮ್ ಇದೆ, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ನ ಹೆಡ್ಸ್ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇಡೀ ಎಲ್ಲ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಟೀಮ್ನ ರೆಡಿ ಮಾಡ್ತಾ ಇದ್ದೀವಿ. ಇನ್ನೇನು ಕೆಲವೇ ದಿನದಲ್ಲಿ ಎಲ್ಲ ರಾಜ್ಯಾದ್ಯಂತ ಜಿಲ್ಲಾವಾರು ಪತ್ರಕರ್ತರು ನಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದಾರೆ.